ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಶ್ರುತಿ ಗಾಡೀಲಿ ಹೋಗಬೇಕಾದ್ರೆ ಶ್ರುತಿಗೆ ಮೊದಲು ಅಪ್ಪ ಫಿಕ್ಸ್ ಮಾಡಿರೋ ಹುಡುಗ ಬಂದು ಶ್ರುತಿ ಹತ್ರ ರವಿ ಬಗ್ಗೆ ಕೆಟ್ಟದಾಗಿ ಮಾತಾಡಿ, ಬಾ ಚಿನ್ನ, ನಾವಿಲ್ಲಿಂದ ಹೊರಟೋಗುವ, ಆಲ್ರೆಡಿ ರವಿ ನಿನ್ನನ್ನು ಕಳ್ಕೊಂಡಾಯ್ತು, ಇವಾಗ ನಾನು ನಿನ್ನ ಜೊತೆ ಇರ್ತೀನಿ, ನೀನು ಒಬ್ಬಳೇ ಇದ್ದೀಯಾ ಅಂತ ಹೇಳಿ ನೀನು ಏನು ಬೇಜಾರು ಮಾಡ್ಕೊಳ್ಬೇಡ ಆಯಿತಾ, ನಿನ್ನ ಜೊತೆ ನಾನಿದ್ದೀನಿ ಅಂತ ಹೇಳಿ ರವಿ ಬಗ್ಗೆ ಹುಡುಗ ಕೆಟ್ಟದಾಗಿ ಮಾತಾಡ್ತಾನೆ. ಆವಾಗ ಶ್ರುತಿಗೆ ತುಂಬಾ ಕೋಪ ಬಂದು ರವಿ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡಿದರೆ ನಾನು ಸುಮ್ಮನೆ ಇರುವುದಿಲ್ಲ ಅಂತ ಹೇಳಿದಾಗ ಆ ಹುಡುಗ ಹೇಳ್ತಾನೆ, ಏನು ಮಾಡ್ತೀಯಾ, ನಿನ್ನ ಹತ್ರ ಏನು ಮಾಡಲಿಕ್ಕೆ ಆಗುತ್ತೆ, ಅಷ್ಟಕ್ಕೂ ನೀನು ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತಿದ್ದೀಯಾ ಚಿನ್ನ, ಆ ರವಿಗೆ ನೀನು ಬೇಡವಾದೆ, ಆದರೆ ನಾನು ನಿನ್ನ ಬ್ಯೂಟಿಗೆ ಸೋತೋಗಿದ್ದೀನಿ, ಬಾ ನನ್ನ ಜೊತೆ ಅಂತ ಹೇಳಿ ಶ್ರುತಿ ಕೈ ಹಿಡ್ಕೊಂಡು ಹೋಗ್ತಾನೆ. ಆವಾಗ ಶ್ರುತಿ ಎಷ್ಟೇ ತಪ್ಪಿಸ್ಕೊಂಡ್ರು ಆ ಹುಡುಗ ಕೇಳದೆ ಇರುವಾಗ ಶ್ರುತಿ ಆ ಹುಡುಗನ ಕೆನ್ನೆಗೆ ಒಂದು ಬಾರಿಸ್ತಾಳೆ. ಆವಾಗ ಅವನು, ಇವಾಗ ನೀನೇ ನನ್ನ ಕೆನ್ನೆಗೆ ಬಾರಿಸಿದ್ಯಲ್ವ, ಆದರೆ ಇನ್ಮೇಲೆ ನಾನು ನಿನ್ನನ್ನು ಬಿಡುವ ಮಾತೇ ಇಲ್ಲ ಅಂತ ಹೇಳಿ ಜೋರಾಗಿ ಕೈಯನ್ನು ಹಿಡ್ಕೊಂಡು ಹೋಗ್ತಾನೆ. ಆವಾಗ ಅಲ್ಲಿಗೆ ಮೀನಾ ಮತ್ತು ಸೂರ್ಯ ಕಾರಲ್ಲಿ ಬರ್ತಿರ್ಬೇಕಾದ್ರೆ ಇದನ್ನು ನೋಡಿ ಅವನ ಕೆನ್ನೆಗೆ ಬಾರಿಸಿ ಶ್ರುತಿನ ಕಾಪಾಡ್ತಾನೆ. ಆವಾಗ ಆ ಹುಡುಗ, ಏ ಯಾರೋ ನೀನು, ನನಗೇಕೆ ಹೊಡಿತಿದ್ದೀಯಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ನಾನು ಅವಳಣ್ಣ, ನಾನು ಅವಳಿಗೆ ರಕ್ತ ಹಂಚಿಕೊಂಡು ಹುಟ್ಟದೇ ಇರ್ಬೋದು, ಆದರೆ ರಕ್ತ ಹಂಚಿಕೊಂಡು ಹುಟ್ಟಿದವನ ಹೆಂಡತಿ ಕಣೋ, ಅವಳು ನಮ್ಮ ಮನೆ ಮಗಳು ಕಣೋ, ಅವಳ ಮೇಲೆ ಕೈ ಮಾಡ್ತಿದ್ಯಾ ಅಂತ ಹೇಳಿದ ಮೇಲೆ ನಿನಗೆ ಎಷ್ಟು ಧೈರ್ಯ ಕಣೋ, ನಮ್ಮನೆ ಮಗಳ ಮೇಲೆ ನೀನು ಕೈ ಮಾಡಿಕೊಂಡು ಕೈ ಹಿಡ್ಕೊಂಡು ಹೋಗುವಷ್ಟು ಧೈರ್ಯ ಬಂತ ನಿನಗೆ ಅಂತ ಹೇಳಿ ಸರಿಯಾಗಿ ಬಾರಿಸ್ತಾನೆ. ಆವಾಗ ಶ್ರುತಿಗೆ ಸೂರ್ಯನ ಮೇಲೆ ತುಂಬಾ ಖುಷಿಯಾಗುತ್ತೆ, ತನ್ನ ಮೇಲೆ ಬೇಜಾರು ಮಾಡ್ಕೊಳ್ತಾಳೆ. ಆದರೆ ಮೀನಾ ಶ್ರುತಿ ಹತ್ರ, ಶ್ರುತಿ ಜೋಪಾನ, ಮುಂದೆ ಏನಾದರೂ ಹೋದಾಗ ಅವರು ಮತ್ತೆ ಸಿಗ್ಬೋದು, ಹಾಗಾಗಿ ನೀನು ಸ್ವಲ್ಪ ಹೊತ್ತು ಕಾದು ಇಲ್ಲಿಂದ ಹೊರಡು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಬಾ ಮೀನಾ, ಇದೆಲ್ಲ ಅವಳಿಗೆ ಎಲ್ಲಿ ಅರ್ಥ ಆಗುತ್ತೆ, ಆ ಸೋನ್ ಪಾಪುಡಿ ನಮ್ಮ ಮಾತನ್ನೆಲ್ಲ ಕೇಳೋದಿಲ್ಲ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋದೇ ಅವಳಿಗೆ ಅರ್ಥ ಆಗೋದಿಲ್ಲ, ಒಳ್ಳೆಯವರನ್ನ ಕೆಟ್ಟವರು ಅಂತಾಳೆ, ಕೆಟ್ಟವರನ್ನ ಒಳ್ಳೆಯವರು ಅಂತಾಳೆ, ಇವಳಿಗೆಲ್ಲ ನೀನು ಎಷ್ಟು ಹೇಳಿದ್ರು ಅರ್ಥ ಆಗೋದಿಲ್ಲ, ಅವಳನ್ನ ಅವಳಿಗೆ ಕಾಪಾಡ್ಕೊಳ್ಳಿಕ್ಕೆ ಗೊತ್ತು, ನಿನ್ನ ಬಾ ಇವಾಗ ಅಂತ ಹೇಳಿ ಕರ್ಕೊಂಡು ಕರಿತಾನೆ. ಆವಾಗ ಶ್ರುತಿಗೆ ಮತ್ತೆ ಕೋಪ ಬಂದು ಹೇಳ್ತಾಳೆ, ಅಯ್ಯೋ ನಾನು ನಿಮ್ಮನ್ನು ಇವಾಗಷ್ಟೇ ಒಳ್ಳೆಯವರು ಅಂತ ಅಂದ್ಕೊಂಡು ಅಂದ್ಕೊಳ್ಳುವಷ್ಟರಲ್ಲಿ ಮತ್ತೆ ನಿಮ್ಮ ಬುದ್ಧಿನ ನೀವು ತೋರಿಸ್ಬಿಟ್ರಲ್ಲ, ಯಾವತ್ತು ಒಳ್ಳೆಯವರನ್ನ ಕೆಟ್ಟವರನ್ನ ಒಳ್ಳೆಯವರು ಅಂತ ಅಂದ್ಕೊಳ್ಳಿಕ್ಕೆ ಆಗೋದಿಲ್ಲ ಅಲ್ವಾ, ಹಾಗೆ ನಿಮಗೆಲ್ಲ ಗೊತ್ತು, ನಿಮ್ದು ಎಷ್ಟೇ ಇದ್ರೂ ರೌಡಿ ಅಲ್ವಾ ನೀನು, ರೌಡಿ ಯಾವತ್ತಿದ್ರೂ ರೌಡಿ, ನಿನಗೆ ಒಳ್ಳೆಯವ್ರ ಮೇಲೆ ಕೈ ಮಾಡೋದು ಗೊತ್ತು, ಕೆಟ್ಟವ್ರ ಮೇಲೆ ಕೈ ಮಾಡೋದು ಗೊತ್ತು, ಇಲ್ಲ ಅಂತ ಹೇಳಿದರೆ ನೀನು ನಮ್ಮ ಅಪ್ಪನಂತ ಒಳ್ಳೆಯವ್ರ ಮೇಲೆ ಕೈ ಮಾಡ್ತಾ ಇದ್ದೀಯಾ ಅಂತ ಕೇಳಿದಾಗ ಮೀನಾಗೆ ತುಂಬಾ ಕೋಪ ಬಂದು, ಶ್ರುತಿ ಏನು ಮಾತಾಡ್ತಿದ್ದೀಯ ನೀನು, ಯಾರನ್ನ ಕೆಟ್ಟವರು ಅಂತ ಹೇಳ್ತಾ ಇರೋದು, ನಿನಗೆ ಒಳ್ಳೆಯವರು ಯಾರು ಕೆಟ್ಟವರು ಯಾರು ಅಂತ ತಿಳ್ಕೊಳ್ಳುವಂಥ ಶಕ್ತಿ ಇಲ್ಲ, ಅದನ್ನು ಬಿಟ್ಟು ನನ್ನ ಗಂಡನ ಬಗ್ಗೆ ನೀನು ಕೆಟ್ಟದಾಗಿ ಮಾತಾಡಬೇಡ, ಅವರನ್ನು ಕೆಟ್ಟವರು ಅಂತ ಹೇಳಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಬಾ ಮೀನಾ ನೀನು ನೀನು ಇವಳಿಗೆ ಎಷ್ಟು ಹೇಳಿದ್ರು ಅಷ್ಟೇ ಇವಳಿಗೆ ಅರ್ಥನೇ ಆಗೋದಿಲ್ಲ, ಅರ್ಥ ಮಾಡ್ಕೊಳ್ಳೋ ಶಕ್ತಿಯೂ ಇಲ್ಲ, ಬಾ ನೀನು ಅಂತ ಕರೆದಾಗ ಶ್ರುತಿ ಹೇಳ್ತಾಳೆ, ಏನು ಹೇಳ್ತಿದ್ದೀರಾ ಮೀನಾ ಅವರೇ ನೀವು, ನಮ್ಮ ಅಪ್ಪ ಕೆಟ್ಟವರ, ನಮ್ಮ ಅಪ್ಪ ಎಷ್ಟು ಒಳ್ಳೆಯವರು ಅಂತ ನಿಮಗೆ ಗೊತ್ತಿಲ್ವಾ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹಾಗಾದರೆ ನಾನು ಕೆಟ್ಟವಳ, ನಾನು ನಿಮ್ಮ ನಿಮ್ಮ ಸರ ಕದ್ದಿದ್ದೀನಾ ಅಂತ ಹೇಳಿದಾಗ.
ನೀವು ನನ್ನ ಸರ ಕದ್ದಿದ್ದೀನಿ ಅಂತ ಹೇಳಿ ನಾನೆಲ್ಲಿ ಹೇಳಿದ್ದೆ ಶ್ರುತಿಯವರೇ ಅಂತ ಕೇಳಿದಾಗ ಮೀನಾ ಹೇಳ್ತಾರೆ, ನೀನು ಹೇಳಿಲ್ಲ, ಆದರೆ ನಿನ್ನ ಅಪ್ಪ ಹೇಳಿದ್ದಾರೆ. ನಾನು ಸುಳ್ಳಿ ಕಳ್ಳಿ ಮೋಸಗಾರ್ತಿ ಅಂತ ಹೇಳಿ ನನ್ನ ಬಗ್ಗೆ ಅಷ್ಟೆಲ್ಲ ಕೆಟ್ಟದಾಗಿ ಮಾತಾಡ್ರು ಸಹಿತ ನಾನು ಕದ್ದಿಲ್ಲ, ನನ್ನ ಮಾತನ್ನು ಸ್ವಲ್ಪ ಕೇಳಿ ಅಂತ ಹೇಳಿ ಎಷ್ಟೇ ಕೇಳ್ಕೊಂಡ್ರು ಸಹಿತ ನಿಮ್ಮಪ್ಪ ಅದನ್ನು ಕೇಳಿಸ್ಕೊಳ್ಳದೆ ನಮ್ಮ ಮಾವನ ಬಗ್ಗೆನೂ ಕೆಟ್ಟದಾಗಿ ಮಾತಾಡಲಿಕ್ಕೆ ಶುರು ಮಾಡಿದ್ರು. ಕೈಯಲ್ಲಿ ದುಡ್ಡಿಲ್ಲ, ದುಡಿಯೋ ಶಕ್ತಿ ಇಲ್ಲ, ಹಾಗಾಗಿ ಬಡತನದಿಂದ ಬಂದಿರುವ ಸೊಸೆನ ಕದಿಲಿಕ್ಕೆ ಬಿಟ್ಟಿದ್ರು ಅಂತ ಹೇಳಿ ನಿಮ್ಮ ಅಪ್ಪ ನಮ್ಮ ಮಾವನ ಬಗ್ಗೆನೂ ಕೂಡ ಅಷ್ಟು ಕೆಟ್ಟದಾಗಿ ಮಾತಾಡ್ತಾ ಇರಬೇಕಾದ್ರೆ ನನ್ನ ಗಂಡ ಅದನ್ನು ನೋಡಿಕೊಂಡು ಸುಮ್ಮನೆ ಇರಬೇಕಾ? ಅಪ್ಪನಿಗೆ ಅಷ್ಟೊಂದು ಕೆಟ್ಟದಾಗಿ ಮಾತಾಡ್ತಾ ಇರ್ಬೇಕಾದ್ರೆ ಯಾವ ಮಗ ತಾನೇ ಸುಮ್ಮನೆ ಇರ್ತಾನೆ? ಅದಕ್ಕೋಸ್ಕರ ನನ್ನ ಗಂಡ ಸಹಿತ ನನ್ನ ಗಂಡ ನನ್ನ ಮಾವ ಮೊದಲು ಸಹಿತ ಎಷ್ಟೇ ಬೇಡ್ಕೊಂಡ್ರು ಅದ್ಯಾವುದನ್ನು ನಿಮ್ಮ ಅಪ್ಪ ಕೇಳಿಸ್ಕೊಳ್ಳದೆ ಒಂದೇ ದಾಟಿಯಲ್ಲಿ ಕಳ್ಳಿ ಮೋಸಗರ್ತಿ ಸುಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ನನ್ನ ಗಂಡ ಸುಮ್ಮನೆ ಇರಬೇಕಿದ್ರ ಬೇಕಿತ್ತ? ಆವಾಗ ತಾನೇ ನಿಮ್ಮ ಅಪ್ಪನಿಗೆ ಹೊಡೆದಿರೋದು ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಇದ್ಯಾವುದು ನನಗೆ ಗೊತ್ತಿಲ್ಲ ಮೀನಾ ಅವರೇ, ನನ್ನಿಂದ ಇದು ಯಾವ ಎಲ್ಲ ವಿಷಯನೂ ಮುಚ್ಚಿಟ್ಟಿದ್ದಾರೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇದನ್ನೆಲ್ಲ ಕೇಳಿಸ್ಕೊಳ್ಳೋ ತಾಳ್ಮೆ ನಿನಗೆಲ್ಲಿದೆ? ನೀನು ನಿನ್ನೆ ನೇರಕ್ಕೆ ಮಾತಾಡಿದೆ, ಅದನ್ನು ಬಿಟ್ಟರೆ ಸತ್ಯ ಏನು ಅಂತ ತಿಳ್ಕೊಳ್ಳೋ ಯೋಚನೆ ಆದರೂ ಮಾಡಿದ್ಯಾ ನೀನು ಅಂತ ಹೇಳಿದಾಗ ಶ್ರುತಿಗೆ ತುಂಬಾ ಬೇಜಾರಾಗಿ ಸುಮ್ಮನಾಗ್ತಾಳೆ. ನಂತರ ಸೂರ್ಯ ಹೇಳ್ತಾನೆ, ಬಾ ಮೀನಾ, ಇವಳು ಕೈ ಹಿಡಿದ ಗಂಡನ್ನೇ ಅರ್ಥ ಮಾಡ್ಕೊಂಡಿಲ್ಲ, ಇನ್ನು ನಮ್ಮನ್ನ ಅರ್ಥ ಮಾಡ್ಕೊಳ್ತಾಳ. ಏ ಸೋನ್ ಪಾಪುಡಿ, ಇದು ನಿನಗೆ ನಿಮ್ಮ ಅಪ್ಪ ನೋಡ್ಸ್ ಅಪ್ಪ ತೋರಿಸಿದ ಹುಡುಗ ತಾನೆ, ಈಗಲಾದರೂ ಅರ್ಥ ಆಯ್ತಾ ನಿಮ್ಮ ಅಪ್ಪನ ಸೆಲೆಕ್ಷನ್ ಯಾವ ರೀತಿ ಇರುತ್ತೆ ಅಂತ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದಮ್ಮ ಶ್ರುತಿ, ರವಿ ಬಂಗಾರದಂಥವನು, ತನ್ನ ಹೆಂಡತಿಗೆ ಗೌರವ ಮರ್ಯಾದೆ ಇಲ್ಲ ಜ ಇಲ್ಲದ ಜಾಗದಲ್ಲಿ ನಾನು ಸಹಿತ ಇರುವುದಿಲ್ಲ ಅಂತ ಹೇಳಿ ರೋಡಲ್ಲಿ ಬೀದಿ ಬೀದಿಯಲ್ಲಿ ಮಲ್ಕೊಂಡಿದ್ದಾನೆ. ತನ್ನಿಂದ ಒಂದು ಹೆಣ್ಣಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಕಾರಣಕ್ಕೆ ಹೆತ್ತ ತಂದೆ ತಾಯಿನ ಬಿಟ್ಟು ರೋಡಲ್ಲಿ ಬಂದು ಮಲಗಿದ್ದಾನೆ ಅಂತ ಹೇಳಿದರೆ ಅಂಥವನು ಬೆಳೆದ ಮನೆಯಲ್ಲಿ ಎಷ್ಟು ಸಂಸ್ಕಾರ ಇರುತ್ತೆ ಅಂತ ಹೇಳಿ ನಿನಗೊತ್ತಿಲ್ವಾ ಶ್ರುತಿ? ಅಥವಾ ಅಂಥ ತಂದೆ ತಾಯಿಯ ಕೈಯಲ್ಲಿ ಅನ್ನ ತಿಂದವರು ಸುಮ್ ಸುಮ್ಮನೆ ಯಾರ ಮೇಲಾದರೂ ಕೈ ಮಾಡ್ತಾರೆ ಅಂತ ಅನ್ಸುತ್ತಾ ಶ್ರುತಿ ನಿನಗೆ? ಹೋಗು, ಪ್ರೀತಿ ಮಾಡಿ ಮದುವೆ ಆಗಿದ್ದೀಯಾ, ಕೈ ಹಿಡಿದು ಮದುವೆ ಆಗುವುದು ಬದುಕು ಅಲ್ಲ, ಆದರೆ ಹಿಡಿದಿರೋ ಕೈನ ಬಿಡದೇ ಇರುವುದೇ ನಿಜವಾದ ಬದುಕು. ನಾವು ಹಾಕೊಂಡಿರೋ ಬಟ್ಟೆ ಬದಲಾಗಬಹುದು, ಆದರೆ ನಮ್ಮ ಸಂಸ್ಕಾರ ಯಾವತ್ತಿದ್ರೂ ಒಂದು, ಅದು ಹರಿಯೋ ರಕ್ತದ ಹಾಗೆ, ಮಿಡಿಯೋ ಹೃದಯದ ಹಾಗೆ. ಆಗ್ಲೇ ನಮ್ಮ ಬದುಕಿಗೆ ಒಂದು ಅರ್ಥ ಸಿಗುವುದು, ಹೆಣ್ಣಾಗಿ ಒಂದು ಸ್ಥಳದಲ್ಲಿ ನೆಲೆ ನಿಲ್ಲುಕ್ಕೆ ಆಗುವುದು ಅಂತ ಮೀನಾ ಹೇಳ್ತಾಳೆ. ನಂತರ ಮೀನಾ ಬಂದ್ರೆ ಹೋಗೋಣ ಅಂತ ಕರೆದಾಗ ಸೂರ್ಯ ಹೇಳ್ತಾನೆ, ಹೊರಡೋದಕ್ಕಿಂತ ಮುಂಚೆ ಒಂದು ಮಾತು, ಇನ್ಮೇಲೆ ಈ ಥರ ಏನೇ ಸಮಸ್ಯೆ ಆದರೂ ನನಗೊಂದು ಕಾಲು ಹಾಕು, ನಾನು ಬಂದು ಕಾಪಾಡ್ತೀನಿ, ಆದರೆ ಸೂರ್ಯನಾಗಲ್ಲ ಅಣ್ಣನಾಗಿ ಅಂತ ಹೇಳಿದಾಗ ಶ್ರುತಿಗೆ ತುಂಬಾನೇ ಬೇಜಾರಾಗಿ ಸುಮ್ಮನೆ ತಲೆ ಅಲಗಾಡಿಸ್ತಾಳೆ. ಈ ಕಡೆ ಮನೋಜ್ ತನ್ನ ಪಾರ್ಕ್ ಫ್ರೆಂಡ್ ಜೊತೆ ಒಬ್ಬರು ಸ್ವಾಮೀಜಿ ಹತ್ರ ಹೋಗಿರ್ತಾನೆ. ಆವಾಗ ಸ್ವಾಮೀಜಿ ಹತ್ರ ಫ್ರೆಂಡ್ ಹೇಳ್ತಾನೆ, ಗುರುಜಿ ಇವನಿಗೆ ಒಂದು ಕೆಲಸ ಇಲ್ಲ, ತುಂಬ ಜವಾಬ್ದಾರಿ ಇದೆ, ಆದರೆ ಕೆಲಸ ಮಾಡಲಿಕ್ಕೆ ಏನೂ ಕೆಲಸನೇ ಸಿಗ್ತಾ ಇಲ್ಲ ಅಂತ ಹೇಳಿದಾಗ ಗುರೂಜಿ ಹೇಳ್ತಾರೆ, ಪಾಪ ಹಣೆ ಬರದಲ್ಲಿ ಶಾರದೆ ತಾಂಡವ ತಾಂಡವಾಡ್ತಾ ಇದ್ರು ಸಹಿತ ಮಹಾಲಕ್ಷ್ಮಿ ಮೌನವ್ರತನ ಆಚರಿಸ್ತಾ ಇದ್ದಾರೆ. ಮನೆಯಲ್ಲಿ ಗರಿಷ್ಠ ಗರಿಷ್ಠ ಸ್ಥಾನ ಇದ್ರೂ ಮರ್ಯಾದೆಯಲ್ಲಿ ಕನಿಷ್ಠ ಸ್ಥಾನ ಸಿಗ್ತಾ ಇದೆ. ಹೆಗಲ ಮೇಲೆ ಕಷ್ಟ ಇದ್ರೂ ನಂಬಿಕೆ ಎದೆಯೊಳಗೆ ಇದೆ ಅಲ್ವಾ? ನೀನು ಇದೇ ತರ ದುರಹಂಕಾರದಿಂದ ಇದ್ರೆ ನೀನು ವಿದೇಶಕ್ಕೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಗುರುಜಿ ನಾನು ಏನ್ ಮಾಡ್ಬೇಕು ಇವಾಗ ಅಂತ ಹೇಳಿದಾಗ ಗುರುಜಿ ಹೇಳ್ತಾರೆ, ನೀನು ನಾನು ಹೇಳಿದಾಗೆ ಒಂದು ದಿನ ದೇವಸ್ಥಾನದಲ್ಲಿ ಭಿಕ್ಷೆ ಬೇಡಿದ್ರೆ ನಂತರ ನೀನು ವಿದೇಶದಲ್ಲಿ ಆರಾಮಾಗಿ ಜೀವನ ಕಟ್ಕೊಳ್ಬಹುದು ಅಂತ ಹೇಳಿದಾಗ ಮನೋಜ್ ಕೇಳ್ತಾನೆ, ಯಾವ ದೇವಸ್ಥಾನ ಗುರುಜಿ ಅದು ಅಂತ ಹೇಳಿದಾಗ ಗುರುಜಿ ದೇವಸ್ಥಾನದ ಹೆಸರನ್ನ ಹೇಳಿ ನಂತರ ಹೇಳ್ತಾರೆ, ನೀನು ಆರು ಗಂಟೆ ತನಕ ತನಕನೂ ಏನೂ ಕುಡಿಬಾರ್ದು, ಏನೂ ತಿನ್ನಬಾರ್ದು, ಹಾಗೆ ನಿನಗೆ ಬಂದಿರುವ ಭಿಕ್ಷೆಯ ಹಣವನ್ನು ನೀನು ದೇವಸ್ಥಾನದ ಹುಂಡಿಗೆ ಹಾಕಿ ಬರಬೇಕು ಅಂತ ಹೇಳಿದಾಗ ಮನೋಜ್ ಆಯ್ತು ಸರಿ ಅಂತ ಹೇಳಿ ಅಲ್ಲಿ ಭಿಕ್ಷುಕನ ವೇಷದಲ್ಲಿ ವೇಷ ಹಾಕೊಂಡು ಭಿಕ್ಷೆ ಬೇಡಲಿಕ್ಕೆ ಶುರು ಮಾಡ್ತಾನೆ. ನಂತರ ಭಿಕ್ಷೆಯಿಂದ ಬಂದ ಹಣವನ್ನು ನೋಡಿ ಪರವಾಗಿಲ್ಲ, ಇದರಲ್ಲೂ ಇಷ್ಟೊಂದು ಆದಾಯ ಮಾಡ್ಬಹುದಾ ಅಂತ ಹೇಳಿ ಖುಷಿ ಪಡ್ತಾನೆ. ನಂತರ ಅದೇ ದಾರಿಗೆ ಮೀನಾ ಬರ್ತಾಳೆ. ಮೀನಾ ಮನೋಜನ ನೋಡಿ ತುಂಬಾನೇ ಶಾಕ್ ಆಗಿ ನಿಂತ್ಬಿಡ್ತಾಳೆ. ಆವಾಗ ಮನೋಜ ಮೀನನ್ನ ನೋಡಿ ಏನೋ ಗೊತ್ತಾಗಬಾರ್ದು ಅಂತ ಹೇಳಿ ಪಕ್ಕದವನ ಶರ್ಟನ್ನು ತೆಗೆದು ತಲೆ ಮೇಲೆ ಹಾಕೊಳ್ತಾನೆ. ಅನಂತರ ತಲೆ ಮೇಲಿನ ಶರ್ಟನ್ನು ಪಕ್ಕದವನು ತೆಗೆದಾಗ ಮೀನಿಗೆ ಇದು ಮನೋಜನೇ ಅಂತ ಗೊತ್ತಾಗಿ ಸೂರ್ಯನಿಗೆ ಕಾಲ್ ಮಾಡ್ತಾಳೆ. ಸೂರ್ಯನಿಗೆ ಕಾಲ್ ಮಾಡಿ, ರೀ ನೀವ ನೀವು ಇವಾಗಲೇ ನಾನು ನೀವು ಮೊನ್ನೆ ಒಂದು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಆ ದೇವಸ್ಥಾನಕ್ಕೆ ಬನ್ನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲಮ್ಮ ನಾನು ಬರುವುದಿಲ್ಲ, ನನಗೆ ಸ್ವಲ್ಪ ಕೆಲಸ ಇದೆ, ಅದು ಅಲ್ಲದೆ ನೀನು ಹರಕೆನ ಕಟ್ಕೊಂಡಿರ್ತೀಯ, ನನಗೆ ಆ ಹರಕೆನೆಲ್ಲ ತೀರಿಸ್ಲಿಕ್ಕೆ ಆಗೋದಿಲ್ಲಮ್ಮ, ನಾನು ಬರುವುದಿಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ರೀ ಯಾವ ಹರಕೆನೂ ಇಲ್ಲ, ನೀವು ಯಾವ ಹರಕೆನ ತೀರಿಸ್ಬೇಕಾಗಿಯೂ ಇಲ್ಲ, ಆದರೆ ನೀವು ಇಲ್ಲಿ ದೇವಸ್ಥಾನಕ್ಕೆ ಬಂದು ನೋಡಿದರೆ ನಿಮಗೆ ಶಾಕ್ ಆಗುತ್ತೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನಮ್ಮ ಅದು ಕರೆಕ್ಟಾಗಿ ಹೇಳು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ರೀ ನಿಮ್ಮಣ್ಣ ಮನೋಜ್ ಇದ್ದಾರಲ್ಲ ಇಲ್ಲಿ ಭಿಕ್ಷೆ ಬೇಡ್ತಾ ಇದ್ದಾರೆ ಅಂತ ಹೇಳಿದಾಗ ಸೂರ್ಯನಿಗೆ ಶಾಕ್ ಆಗಿ, ಏನು ಹೇಳ್ತಿದ್ಯಮ್ಮ ನೀನು, ನಮ್ಮ ಮನೋಜ ಭಿಕ್ಷೆ ಬೇಡೋದ ಸಾಧ್ಯನೇ ಇಲ್ಲ, ಮೋಸ್ಟ್ಲಿ ಬೇರೆ ಯಾರು ಆಗಿರಬೇಕು, ನೀನು ಸರಿಯಾಗಿ ನೋಡು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ರೀ ನಾನು ಸರಿಯಾಗಿ ನೋಡಿಯೇ ನಿಮ್ಮ ಹತ್ರ ಹೇಳ್ತಾ ಇರೋದು, ಅದು ಮನೋಜ್ ಭಾವನೆ ಅಂತ ಹೇಳಿದಾಗ ಸೂರ್ಯ ನಾನು ಇವಾಗಲೇ ಅಲ್ಲಿಗೆ ಬರ್ತೆ ಬರ್ತೀನಿ, ನೀನು ಅಲ್ಲೇ ಇರು ಅಂತ ಹೇಳಿ ಬಂದು ನೋಡ್ತಾನೆ. ನೋಡಿದ್ರೆ ಅದು ಮನೋಜನೇ ಆಗಿರ್ತಾನೆ. ಅವಾಗ ಸೂರ್ಯ ಮತ್ತೆ ಮೀನಾಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗುದಿಲ್ಲ. ತನ್ನಣ್ಣ ಈ ರೀತಿ ದೇವಸ್ಥಾನದ ಬಾಗಿಲಲ್ಲಿ ಭಿಕ್ಷೆ ನೋಡ್ತಾ ಇರೋದನ್ನ ಬೇಡ್ತಾ ಇರೋದನ್ನ ನೋಡಿ ಕಣ್ಣೀರ್ ಹಾಕ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.